ಪದ್ಮ, ಪದ್ಮ,
ಹೇಳಿ, ಯಾಕೆ ಕರಿತಾ ಇದ್ದೀರಲ್ಲ ಒಂದೇ ಸಮನೆ?
ಇಷ್ಟೊತ್ತು ಎಲ್ಲಿಗೆ ಹೋಗಿದ್ದೆಮ್ಮ?
ಆ ಬೇರೆಯವ್ರ ಜೊತೆ ಲಲ್ಲೆ ಹೊಡೆಯಲಿಕ್ಕೆ ಹೋಗಿದ್ದೆ. ಏನಾಗಬೇಕಾಗಿತ್ತು?
ಏನಿಲ್ಲ ಬಿಡಮ್ಮ, ಸ್ವಲ್ಪ ಕುಡಿಲಿಕ್ಕೆ ನೀರಾದ್ರೂ ತಾರಮ್ಮ.
ನೀರು ಬೇಕಾ?
ಹ್ಞೂನಮ್ಮ.
ಸ್ವಲ್ಪ ತಾಳಿ.
ಹಲೋ ಹಲೋ, ಇಟ್ಗಿ ಮಾರ್ತಿ 100 ರೂಪಾಯಿ ಆಯರ್ ಮಾಡ್ತಿರ್ತೀನಿ, ಅವರ ಬಂದು ಚಿಕ್ಕರ್ಸ್ಬೇಕು. ಇಟ್ಗಿ ಮಾರ್ತಿ.
ಅರವಿಂದ್ರ ಪಾತ್ರ ಮಾಡಿದಂತ ಅವರಿಗೆ ಸುನಿಲ್ ಕಂಚರಗಟ್ಟೆ 500 ರೂಪಾಯಿ ಕೊಟ್ಟಿರ್ತಾರೆ, ಅವರೇ ಬಂದು ಸ್ವೀಕಾರ ಮಾಡಬೇಕು. ಹೊನ್ನಪ್ಪ ಕಚೇರಿ ಅವರು 100 ರೂಪಾಯಿ ಕೊಟ್ಟಿರ್ತಾರೆ, ಅವರೇ ಸ್ವೀಕಾರ ಮಾಡಬೇಕು.
ಅವರಿಗೆ ವಂದನೆಗಳು.
ಇಬ್ಬಳಾರಿಗೆ ಧನ್ಯವಾದಗಳು.
ಜಗದೀಶ್ ಸರ್ ಉಳ್ಳಾಳ ಅವ್ರಿಗೆ 100 ರೂಪಾಯಿ ಆಯರ್ ಮಾಡಿರ್ತಾನೆ, ಅವರ ಬಂದು ಸ್ವೀಕರಿಸ್ಬೇಕು. ಜಗದೀಶ್ ಸರ್, ಜಗದೀಶ್ ಸರ್.
ಧನ್ಯವಾದಗಳು ಚಿಕ್ಕಪ್ಪ.
ಪದ್ಮ, ಸ್ವಲ್ಪ ಕುಡಿಲಿಕ್ಕೆ ನೀರಾದ್ರೂ ತಾರಮ್ಮ.
ತಗೊಳ್ಳಿ, ನಿಮ್ದೊಂದು ಕಾಟ ನನಗೆ.
ಏಕೆ ಪದ್ಮ, ಬರ್ತಲೇ ನಿನ್ನೆ ನ್ಯಾಲಿಗೆ ಹದ್ದು ಮೀರಿ ಮಾತನಾಡ್ತಿದೆಯಲ್ಲಮ್ಮ? ಈ ರೀತಿ ಮಾತನಾಡಲಿಕ್ಕೆ ನಿನಗೆ ನಾಚಿಕೆ ಆಗೋದಿಲ್ಲಮ್ಮ? ಶಿವ ಶಿವ, ಯಾಕೋ ನಿನ್ನೆ ರಾತ್ರಿ ನಮ್ಮ ದಯಾನಂದ ಕನಸಿನಲ್ಲಿ ಬಂದಿದ್ದನು. ಅವನು ಎಷ್ಟು ಕಷ್ಟ ಅನುಭವಿಸುತ್ತಿರುವನೋ ಆ ದೇವರೇ ಬಲ್ಲ. ಪದ್ಮ, ಏನು ಅರಿಯದ ಮುಗ್ಧ ಮನಸ್ಸಿನ ನಮ್ಮ ದಯಾನಂದನನ್ನು ಬೀದಿಗೆ ತಳ್ಳಲು ನೀನೇ ಕಾರಣೆಂದು ನನಗನ್ನಿಸುತ್ತಿದೆ ಅಮ್ಮ, ನನಗನ್ನಿಸುತ್ತಿದೆ.
ಹೌದೌದು, ಪಾಪ ಮಮಕಾರ ತುಂಬಿ ಹರಿತಾ ಇದೆ. ಅಂದು ಯಾರು ಇಲ್ದಿರೋ ಸಮಯ ನೋಡ್ಕೊಂಡು ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ನಲ್ಲ ನಿಮ್ಮ ಮುದ್ದಿನ ಮಗ, ಆವಾಗ ಎಲ್ಲಿ ಹೋಗಿತ್ತು ಈ ನಿಮ್ಮ ಮಮಕಾರ ಎನ್ನೋದು?
ಥೂ, ನೀನೊಂದು ಹೆಣ್ಣ. ನಿನ್ನ ನಡವಳಿಕೆ ಕಂಡು ನನಗೆ ಅರ್ಥ ಆಗುತ್ತದೆ. ನೀನೊಂದು ಹೆಣ್ಣಲ್ಲ, ಹೆಣ್ಣು ರೂಪದ ನರ ರಾಕ್ಷಸಿ.
ಹೌದೌದು, ನಾನು ಹೆಣ್ಣು ರೂಪದ ರಾಕ್ಷಸಿನೇ. ದುಡಿಯೋದಕ್ಕೆ ಕೈಯಲ್ಲಿ ಯೋಗ್ಯತೆ ಇಲ್ಲ ಅಂದ್ರು ನನ್ನ ಗಂಡ ದುಡ್ದು ಹಾಕಿದರ ತಿಂದುಕೊಂಡು ಬಿದ್ದಿದ್ದೀರಲ್ಲ, ನಾಚಿಕೆ ಆಗೋದಿಲ್ವೇ ನಮಗೆ ಮಾತನಾಡೋದಕ್ಕೆ?
ಮುಚ್ಚು ಬಾಯಿಯ ವಿವೇಕಿ. ನನ್ನ ಮನೆ ಅನ್ನ ಉಂಡು ನನಗೆ ನಾಯಿ ಎಂದು ಬೊಗಳುವಿಯ? ನಾನು ಗಳಿಸಿ ಉಳಿಸಿಕೊಂಡ ಬಂದ ನಾಯಿ. ಆದರೆ ನೀನು ಯಾವುದೇ ಬೀದಿಯಲ್ಲಿ ತಿರುಗಿ ನನ್ನ ಮನೆ ಅನ್ನವನ್ನು ತಿನ್ನಲು ಬಂದರೆ ಬೀದಿ ನಾಯಿ ನೀನು.
ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕ್ಬಿಟ್ಟೆ ನಾ ಮುದಿಯ.
ಮೀನಾಕ್ಷಿ, ನೀನು ಸ್ವತ್ತು ಸ್ವರ್ಗವ ಸೇರಿ ಪಾವನಾಳದಿ. ಆದರೆ ನಾನು ಜೀವಂತ ಬದುಕಿದ್ದು ನರಕ ಯಾತನೆ ನಾನು ಅನುಭವಿಸುತ್ತಿರುವೆ, ನರಕ ಯಾತನೆ ಅನುಭವಿಸುತ್ತಿರುವೆ. ನನಗೆ ಈ ಜಗದಲ್ಲಿ ಬದುಕಲು ಇಷ್ಟವಿಲ್ಲ. ನಾನು ನಿನ್ನ ಜೊತೆಗೂಡಿ ಬಾಳ್ ಬಂದೇ ಬಿಡ್ತೇನೆ. ಹಿಂದೆ ನನಗೆ ದಾರಿ ಕೊಟ್ಟು ಬಿಡು ಮೀನಾಕ್ಷಿ, ದಾರಿಯನ್ನು ಕೊಟ್ಟು ಬಿಡು.
ಅಪ್ಪಾಜಿ, ಅಪ್ಪಾಜಿ, ಯಾಕಪ್ಪಾಜಿ ಯಾಕೆ ಅಳುತ್ತಿರುವಿರಿ?
ಏಕಿಲ್ಲ ಬಿಡಪ್ಪ, ಹಳದ ಕೆಮ್ಮು ಜಾಸ್ತಿ ಐತಿ, ಅದಕ್ಕೆ ಅಷ್ಟೇ.
ಇಲ್ಲ ಅಪ್ಪಾಜಿ, ಏನೋ ಒಂದು ಸತ್ಯವನ್ನ ನೀವು ಮುಚ್ಚಿಡ್ತಾ ಇದ್ದೀರಾ. ಅದೇನಂತ ಹೇಳಿ ಅಪ್ಪಾಜಿ, ಅದೇನಂತ ಹೇಳಿ.
ಏನಂತ ಹೇಳ್ತಾರೆ ನೋಡಿ, ಮನೆಯಲ್ಲಿ ನೀವಿಲ್ದಿರುವಾಗ ಹಾಗೆ ಹೀಗೆ ಅಂತ ಬಾಯಿಗೆ ಬಂದ ಹಾಗೆ ನನಗೆ ಬೈದು ಈಗ ಸೊಸೆ ಅಂತ ನಿಮ್ಮ ಎದುರಿಗೆ ಮಾತನಾಡ್ತಾ ಇದ್ದಾರೆ.
ಹೋಗ್ಲಿ ಬಿಡಿ ಪದ್ಮ, ಅವರೆಷ್ಟಾದ್ರೂ ಹಿರಿಯರು, ಏನೋ ವಯಸ್ಸು ಮುಗಿತಾ ಬಂತು, ಒಂದೆರಡು ಮಾತು ಹೆಚ್ಚಿಗೆ ಆಡಿದ್ರೆ ನೀ ಸುಧಾರಿಸ್ಕೋಬೇಕು.
ಕೇಳಿದೇನಪ್ಪ ಧನಂಜಯ, ನಿನ್ನ ಹೆಂಡತಿಯ ಕಟ್ಟ ಕಥೆಯನ್ನು ಕೇಳಿದೇನಪ್ಪ, ಕೇಳಿದೆ.
ಮಗು, ಯಾಕೋ ನನ್ನ ಎದೆ ಉರಿತಾ ಇದೆಯಪ್ಪ, ಎದೆ ಉರಿತಾ ಇದೆ.
ಅಪ್ಪಾಜಿ, ಅದಕ್ಕೆ ಹೇಳ್ತೇನೆ ನಾನು, ಮೈಯೆಲ್ಲ ಹುಷಾರಿಲ್ಲ ಅಂದ್ರೆ ರೆಸ್ಟ್ ತಗೊಳ್ಳೋ ಬದಲಾಗಿ ನೀವು ಹೊಲ ಗದ್ದೆ ತೋಟ ಅಂತ ಸುಮ್ಮನೆ ಹೋಗಿ ಬಡಬಾಡ್ತಾ ಆ ಕೆಲ್ಸಕ್ಕೆ ಹೋದ್ರೆ ಮನೇಲಿ ಕುತ್ಕೊಂಡು ರೆಸ್ಟ್ ತಗೋಬಾರ್ದಾ?
ನೋಡಪ್ಪ, ನಾನು ಇಲ್ಲಿ ಮನೆಯಲ್ಲಿ ಕುಳಿತರೆ ತೋಟ ಗದ್ದೆಗಳೆಲ್ಲ ಹಾಳಾಗಿ ಹೋಗುತ್ತವಪ್ಪ, ಹಾಳಾಗಿ ಹೋಗುತ್ತವೆ.
ಅದಕ್ಕೆಲ್ಲ ನೀವೇ ಸಂತೈಸ್ಕೊಳ್ಬೇಕು ಮಾವ.
ಮಾವ ಎಂದು ಮಾತ್ರ ಉಚ್ಚರಿಸಿದಿರಮ್ಮ ನೀನು. ನೀನು ದೊಡ್ಡವಳಮ್ಮ. ನೀನು ನಮ್ಮ ಮನೆತನಕ್ಕೆ ಬಂದಾಗಿಂದಲೂ ನಮ್ಮ ಮನೆತನದ ಮರ್ಯಾದೆ ದಿನದಿಂದ ದಿನಕ್ಕೆ ಕುಸಿತಾ ಇದೆ.
ನೋಡಿ ನೋಡಿ, ನೀವಿರುವಾಗ ಇಷ್ಟೊಂದು ಮಾತನಾಡ್ತಾ ಇದ್ದಾರೆ, ಇನ್ನು ಯಾರು ಇಲ್ದಿರೋ ವೇಳೆಯಲ್ಲಿ ನನಗೆ ಯಾವ ರೀತಿ ಮಾತನಾಡಬಹುದು? ಸ್ವಲ್ಪ ನೀವೇ ಚೆನ್ನಾಗಿ ಆಲೋಚನೆ ಮಾಡಿ.
ನೀವು ಸ್ವಲ್ಪ ಸುಮ್ಮನಿರಿ ಅಪ್ಪಾಜಿ. ಏನು ಏನು ನನಗೆ
ನನಗೆ ಬುದ್ಧಿ ಹೇಳ್ತೇನಪ್ಪ, ನನಗೆ ಬುದ್ಧಿ ಹೇಳ್ತೇನು, ನನಗೆ ಬುದ್ಧಿ ಹೇಳ್ತೀನಪ್ಪ.
ಅಪ್ಪಾಜಿ.
ಇಲ್ಲ ಮಗು, ನೀನು ಚಿಕ್ಕವನಾಗಿದ್ದಾಗ ಬಹಳ ಚೊಕ್ಕವಾಗಿ ಒಂದು ಹಾಡನ್ನು ಹೇಳ್ತಿದ್ದಲ್ಲಪ್ಪ, ಅದನ್ನಾದ್ರೂ ಹೇಳಿ ಈಗ ನನ್ನ ಮನಸ್ಸು ತೃಪ್ತಿ ಪಡಿಸಪ್ಪ, ತೃಪ್ತಿಯನ್ನು ಪಡಿಸು.
ಆಗಲಿ ಅಪ್ಪಾಜಿ, ನಿಮ್ಮ ಸಂತೋಷಕ್ಕಾಗಿ ನಾನು ಏನಾದರೂ ಹೇಳುವೆ. ನಿಮ್ಮ ಸಂತೋಷ ನನಗೆ ಮುಖ್ಯ ಅಪ್ಪಾಜಿ. ಆಯ್ತು, ನಿಮಗೋಸ್ಕರ ಈ ಹಾಡು ಅಪ್ಪಾಜಿ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲ್ಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು.
ಅಪ್ಪಾಜಿ, ಸಂತೋಷವಾಯ್ತು ಅಪ್ಪಾಜಿ ನಿಮ್ಮ ಮನಸ್ಸಿಗೆ?
ಆಯ್ತಪ್ಪ, ಸಂತೋಷವಾಯ್ತು, ನನ್ನ ಮನಸ್ಸು ತೃಪ್ತಿ ಆಯಿತು.
ಪದ್ಮ, ಏ ಪದ್ಮ, ಒಳಗೆ ಹೋಗಿ ಅಪ್ಪಾಜಿ ಅವ್ರಿಗೆ ಔಷಧಿಯನ್ನು ತೆಗೆದುಕೊಂಡು ಬಾ. ಪದ್ಮ, ಬೇಗ ಬಾರೆ, ಔಷಧಿಯನ್ನು ತೆಗೆದುಕೊಂಡು ಬಾ.
ಅಂತೂ ನನ್ನ ಪ್ರೀತಿಯ ಇನೇ ಹೇಳಿದ ಹಾಗೆ ನನ್ನ ಮಾವನಿಗೆ ವಿಷ ಹಾಕಿ ಮುಗಿಸಿಬಿಟ್ಟೆ. ಇನ್ನು ಕೇವಲ ಕೆಲವೇ ಕ್ಷಣಗಳಲ್ಲಿ ನನ್ನ ಪ್ರಾಣ ಪಕ್ಷಿ ಆರಿ ಭೂಮಿಯಿಂದಲೇ ಹೊರಟು ಹೋಗ್ತಾನೆ. ಇದರಲ್ಲಿ ನನ್ನದು ಯಾವ ಅಪರಾಧನೂ ಇಲ್ಲ. ಹೇಗೂ ನನ್ನನ್ನೆಲ್ಲ ಹೇಳಿದ ಹಾಗೆ ಮಾಡಿ ಮುಗಿಸಿದ್ದೀನಿ. ಇನ್ನೆಲ್ಲ ಬಂದು ಅವರೇ ನೋಡ್ಕೊಳ್ಳಿ.
ಧನಂಜಯ, ನಿನಗೊಂದು ಕೊನೆಯದಾಗಿ ಮಾತನ್ನು ಹೇಳ್ತೇನಪ್ಪ, ಕೊನೆಯದಾಗಿ ಮಾತನ್ನು ಹೇಳ್ತೀನಿ. ಈ ಮನೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಿನ್ನದಪ್ಪ, ನಿನ್ನದು. ಹೇಳಿಕೆ ಮಾತಿಗೆ ಕಿವಿಗೊಡಬೇಡ. ನಾಳೆ ನಿನ್ನ ಅಣ್ಣ ದಯಾನಂದ ಈ ಮನೆಗೆ ಬಂದರೆ ಅವನಿಗೆ ಆ ಮನೆಯನ್ನು ನೀಡಪ್ಪ, ಆ ಮನೆಯನ್ನು ನೀಡು. ಇದು ಈ ಮುದುಕನ ಕೊನೆ ಆಸೆಪ್ಪ, ಇದು ಈ ಮುದುಕನ ಕೊನೆ ಆಸೆ. ನಾನಿನ್ನು ಬದುಕಲಾರೆನಪ್ಪ, ನಾನಿನ್ನು ಬದುಕಲಾರೆ. ನನ್ನ ನ್ಯಾಲಿಗೆ ಸೆಳೆ ಹತ್ತಾ ಇದೆ, ಎದೆ ಉರಿತಾ ಇದೆ. ಓ ಧನಂಜಯ, ದಯಾನಂದ!
ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ.
ಕಣ್ಣ ಮುಚ್ಚೆ ಕಾಡೆಗೂ.
ಈ ಹಾಳಾದ ನನ್ನ ಮಗಳು ಎಲ್ಲಿ ಹೋತೋ ಅಂತಾನೆ. ಇವನು RMP doctor ಆಗಿ ಬಂದು ನನ್ನ ಮಗಳು ಚೆಕ್ ಮಾಡಿ ಎಲ್ಲಿ ಕರ್ಕೊಂಡು ಹೋಗಿದ್ದ ನೀವ? ನನಗೆ ಗುಳ್ಗಿ ತಂಪ ಅಂತ ಹೇಳಿ ಇವಾಗ ಅಕಸ್ಮಾತ್ ಅಲ್ರಿ, RMP doctor ಅಂದ್ರೆ ಏನಂತ ಮಾಡಿದ್ರಿ? ಅರ್ಧ ಮುರ್ಧ ಸಾಲಿ ಕಲ್ತಿರ್ತಾವ, ಬಂದು ಚೆಕ್ ಮಾಡಿ ನನ್ನ ಗುಳ್ಗಿ ತಂಪ ಹೇಳಿ ಅವ ಇಲ್ಲ ಇಲ್ಲ ಅವಾಗ ನನ್ನ ಮಗಳು ನರ ಭಾಳ ಜಗ ಕಾಣಿಸ್ತಾವ, ಅದಕ್ಕೇನ್ರ ಅವಾಗ ಹರಿಲಿದ್ದಕ್ಕ ದೊಡ್ಡ ದವಾಖಾನೆ ಕರ್ಕೊಂಡು ಹೋದಂಗೆ ಕಾಣಿಸ್ತೈತೆ. ಹೋಗಲೇ ಡಬಲೆ, ಎಲ್ಲಿ ಕರ್ಕೊಂಡು ಹೋಕ್ಕಿ ಲೇ ಡಬಲೆ, ನೀನು ಹುಡುಕ್ತಾನೆ, ಸಿಗಲಿಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟ ಮಗನ ನೀನು ಎಲ್ಲರ ಯಾಕ್ರಿ ನೀನು ಬತ್ತಲ ಮುರಿಗೆ ಯಾಕ ನೀನು ಬತ್ತಲ ತೋರ್ನೇ ಬರಲಿ ಮಗನ. ನಾನು ಎಷ್ಟಾಗಲ್ಲ ರಿಟೈರ್ಡ್ ಆದ ಮಾಸ್ತರ ಬರ್ತಾನೆ ನಿನ್ನ ಮಗನ, ಎಲ್ಲರ ಬರ್ತಾನೆ ಹುಡುಕ್ತಾನೆ ಬಂದಿಲ್ಲ ಮಗ.
ಹಲೋ, ಪ್ರೀತಿಯ ಅಣ್ಣನವರ ಚರಣ ಕಮಲಗಳಿಗೆ ನಿನ್ನ ತಮ್ಮ ಮಾಡುವ ನಮಸ್ಕಾರಗಳು. ಈಗ ಪತ್ರ ಬರೆಯಲು ಕಾರಣವೇನೆಂದರೆ, ನೀನು ಮನೆ ಬಿಟ್ಟು ಹೋದ ಕೆಲವು ದಿನಗಳಲ್ಲಿಯೇ ತಂದೆಯವರು ತೀರಿ ಹೋದರು. ನೀನು ಮಾಡಿದ ತಪ್ಪಿಗೆ ನಾನೇ ನಿನಗೆ ಪತ್ರವನ್ನು ಬರೆಯಬೇಕೆಂದಿದ್ದೆ, ಬಯಸಿದ್ದೆ. ಆದರೆ ತಂದೆಯವರು ಸಾಯುವ ಮುನ್ನ ನಿನಗೊಂದು ಮಾತು ಹೇಳಿ ಸತ್ತರು. ಆದರೂ ಕರುಳಿನ ಸಂಬಂಧವಿದೆ ಎನ್ನುವ ಸದ್ಭಾವನೆಯಿಂದ ನಿನಗೆ ಪತ್ರವನ್ನು ಬರೆದಿದ್ದೇನೆ. ಇಂತಿ ನಿನ್ನ ಸಹೋದರ ಧನಂಜಯ.
ಅಪ್ಪಾಜಿ, ಅಪ್ಪಾಜಿ, ತಂದೆ ತಾಯಿ ಇಲ್ಲದ ತಬ್ಬಲಿಗಳಾದ ನಮ್ಮನ್ನು ಜೋಪಾನ ಮಾಡಿದ್ದೇನೆ. ನಿಜವಪ್ಪ, ಪಾಪದ ಹೊರೆ ಹೊತ್ತ ಮಗನನ್ನು ಮಗ ನೋಡಬಾರದೆಂದು ಮಸಣದತ್ತ ಹೊರಟು ಹೋದೇನಪ್ಪ, ಮಸಣದತ್ತ ಹೊರಟು ಹೋದೆಯ. ಈ ಪಾಪಿ ಮಗನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು ದೇವಾ. ನಾನು ಇದನ್ನೇನು ಕಾಣುತ್ತಿರುವೆ? ಇಂತೇಕೆ ಈ ಜನರು, ಸಮಾಜ ಜನರು ಭಯಂಕರ ಬಿರುಗಾಳಿನ ಎಬ್ಬಿಸಿರುವೆ. ನಿನಗೆ ನನ್ನ ಸಾವಿನಿಂದ ತೃಪ್ತಿಯಾಗದಿದ್ದರೆ ಸಾವಿನ ಸಂದೇಶವನ್ನು ಕಳಿಸಿಬಿಡು, ಸಂತೋಷದಿಂದ ಸ್ವೀಕರಿಸಿ ಸಾಗಿ ಬಂದು ಬಿಡುವೆ ನಿನ್ನ ಸನ್ನಿಧಿಗೆ.
ಸ್ವಾಮಿ, ಯಾಕೆ, ಏನಾಯ್ತು? ಯಾಕೆ ಈ ರೀತಿ ಅಳ್ತಾ ಇದ್ದೀರಾ?
ತಂದೆಯವರು ಮಸಣದತ್ತ ಹೊರಟು ಹೋದರಂತೆ ಭಾರತಿ.
ಇದೇನು ಹೇಳ್ತಾ ಇದ್ದೀರಾ ಸ್ವಾಮಿ? ಹಗಲು ಕನಸು ಕಾಣ್ತಾ ಇದ್ದೀರೇನು? ನೀವು ಸುಳ್ಳು ಹೇಳ್ತಾ ಇದ್ದೀರಿ ತಾನೆ?
ಕನಸಲ್ಲ ಭಾರತಿ, ಇದು ನೆನೆಸೆ. ಈ ಪತ್ರವನ್ನು ತೆಗೆದು ನೋಡು.
ಇದೇನು ಸ್ವಾಮಿ, ಇದೇನಾಗ್ತಾ ಇದೆ ನಮ್ಮ ಜೀವನದಲ್ಲಿ? ನೋಡಿ, ದಯವಿಟ್ಟು ಇದಕ್ಕೆಲ್ಲ ನೀವು ಯೋಚನೆ ಮಾಡಬೇಡಿ. ಯಾಕಂದ್ರೆ ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂದ ಮೇಲೆ ಆ ದೇವರು ನಮ್ಮ ಜೀವನದಲ್ಲಿ ಹುಡುಗಾಟ ಆಡ್ತಾ ಇದ್ದಾನೆ. ಅವನು ಆಟ ಆಡುವಷ್ಟು ನಾವು ಆಡಬೇಕಷ್ಟೇ. ಅಲ್ಲಿವರೆಗೂ ನಮ್ಮ ಕೈಯಲ್ಲಿ ಏನು ಮಾಡೋದಕ್ಕೂ ಸಾಧ್ಯವಿಲ್ಲ ಸ್ವಾಮಿ. ಅದರಂತೆ ನಡೆಯುವುದು ನಮ್ಮ ಧರ್ಮ.
ಅದು ಎಷ್ಟು ದಿನ ಅಂತ ಸಹಿಸಿಕೊಳ್ಳಬೇಕು ಭಾರತಿ?
ಆ ಕಾಲ ಕೂಡಿ ಬರೋವರೆಗೂ.
ಅಮ್ಮ, ಸ್ಕೂಲಲ್ಲಿ ಎಲ್ಲ ಹುಡುಗರು ತಿಂಡಿ ತಿನ್ನುತ್ತಿದ್ದರು. ನಾನು ಗೋಪಿ ಹತ್ತಿರ ಹೋಗಿ ತಿಂಡಿ ಕೇಳಿದರೆ, ತಿಂಡಿ ತರುವಷ್ಟು ಹೇಗೆ ತರಿದ್ದರೆ ಸ್ಕೂಲಿಗೆ ಯಾಕೋ ಬರಬೇಕು, ಎಲ್ಲಾದರೂ ಕೂಲಿ ಮಾಡಿ ತರಬೇಕು ಎಂದು ಹೇಳಿದ. ಹಸಿವಾಗಿದೆ ಕೊಡು ಅಂದರು ಕೊಡಲಿಲ್ಲಮ್ಮ, ಕೊಡಲಿಲ್ಲ.
ಅಯ್ಯೋ ನನ್ನ ಕಂದ, ಏನಂತ ಹೇಳಮ್ಮ? ನಿನ್ನೆಯಿಂದ ಈ ಮನೆಯಲ್ಲಿ ಏನು ಮಾಡಬೇಕಂದ್ರೂ ಸಹಿತ ದವಸ ಧಾನ್ಯಗಳು ಏನೂ ಇಲ್ಲ. ಈಗ ಎಲ್ಲಿಂದ ಅಂತ ನಿನಗೆ ಮಾಡಿಕೊಡ್ಲಪ್ಪ, ಎಲ್ಲಿಂದ ಅಂತ ಮಾಡ್ಕೊಡ್ಲಿ?
ಅಮ್ಮ,
ದೇವಾ, ಸಿರಿ ಸಂಪತ್ತು ನನ್ನಿಂದ ಕಿತ್ತುಕೊಂಡು ಬಿಟ್ಟಿ, ಕಂಡವರು ಎದುರು ಕೈ ಒಡ್ಡುವಂತೆ ಮಾಡಿದೀಯಾ. ಭಿಕ್ಷೆ ಬೇಡುವಂತವಾಯ್ತಿ. ಜನ ಚಪ್ಪಾಳೆ ತೊಟ್ಟಿ ಕೇಕಿ ಹಾಕಿ ನಗುವಂತೆ ಮಾಡಿದೀಯ. ನಮ್ಮಂತವರು ಈ ಜಗದಲ್ಲಿ ಬಾಳಿ ಸಾಗಿಸೋದು ಏನಿದೆಯಪ್ಪ, ಏನಿದೆ? ಸತ್ತು ಹೋಗುವರನ್ನು ನಮ್ಮನ್ನು ಮತ್ತೇಕೆ ಬದುಕಿಸಿದಿ ದೇವಾ, ಮತ್ತೇಕೆ ಬದುಕಿಸಿದಿ?
ಅಮ್ಮ, ತುಂಬಾ ಹಸಿವಾಗಿದೆ, ನಿನ್ನ ಕೈಯಾರೆ ಒಂದ್ ಗ್ಲಾಸ್ ನೀರಾದರೂ ಕೊಡಮ್ಮ, ಕುಡಿದು ತೃಪ್ತಿ ಪಡೆಯುತ್ತೇನೆ.
ಬಾ ಮಗು, ಮನೆಯಲ್ಲಿ ಏನಿದೆಯೋ ಅದನ್ನೇ ಮಾಡಿಕೊಡ್ತೀನಿ. ಆದ್ರೆ ಈ ರೀತಿ ಮಾತಾಡಿ ನಮ್ಮ ಮನಸ್ಸನ್ನ ನೋಯಿಸಬೇಡ ಕಂದ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ.
ಮಗು ಕಟ್ಟ ಕಡೆದಾಗಿ ಗಟ್ಟು ಮನಸ್ಸು ಮಾಡಿ ಹೇಳುವೆ, ಎಲ್ಲಿಯಾದರೂ ಬಾಡಿಗೆ ಮನೆಯಲ್ಲಿ ಇದ್ದರು ಕೂಲಿನಾಲಿ ಮಾಡಿ ಒಡಲ ತುಂಬಿಕೊಂಡ್ರಾಯ್ತು.
ಅಪ್ಪ ಅಪ್ಪ
ನನ್ನನ್ನು ಯಾರ ಕೂಲಿ ಕರೆಯದಿದ್ದರೆ ಬಸ್ ಸ್ಟ್ಯಾಂಡಿನಲ್ಲಿ ಹಮಾಲಿ ಆದರೂ ಮಾಡೋಣ.
ಅಪ್ಪಾಜಿ, ನೀವು ಅಳಬೇಡಿ. ಇನ್ ಮುಂದೆ ನಾನು ನಿಮ್ಮನ್ನು ಏನು ಕೇಳುವುದಿಲ್ಲ.
ನಾನು ಪೇಟೆಗೆ ಹೋಗಿ ಮನೆಗೆ ಬೇಕಾಗುವ ಅಕ್ಕಿ ಮತ್ತು ಬೆಳೆ ತಂದರಾಯ್ತು.
ಆಯ್ತು, ಹೋಗಿ ಬಾ ಅಪ್ಪಾಜಿ.
ಮಗು, ನಿನಗೆ ಬ್ರೆಡ್ ಬಿಸ್ಕೆಟ್ ತರಲಿ?
ಆಯ್ತು, ಹೋಗಿ ಬಾ ಅಪ್ಪಾಜಿ.
ಭಾರತಿ, ಮನೆ ಕಡೆ ಹುಷಾರಿ.